ಮಳವಳ್ಳಿ ತಾಲೂಕಿನ ಗೊಲ್ಲರಳ್ಳಿ ಗ್ರಾಮದ ಬಳಿ ಇರುವ ನಂಜಾಪುರ ಗ್ರಾಮದ ಮಹದೇವು ಎಂಬುವರ ಜಮೀನಿನಲ್ಲಿ ದೈತ್ಯಾಕಾರದ ಹೆಬ್ಬಾವು ಪತ್ತೆಯಾಗಿದೆ. ನಂಜಾಪುರ ಗ್ರಾಮದ ಮಹದೇವ ಎಂಬುವರ ಜಮೀನಿನಲ್ಲಿ ಬುಧವಾರ ರಾತ್ರಿ ಭಾರೀ ಗಾತ್ರದ ಹೆಬ್ಬಾವೊಂದು ಕಾಣಿಸಿಕೊಂಡ ತಕ್ಷಣ ಅವರು ಅರಣ್ಯ ಇಲಾಖೆಯವರಿಗೂ ಮತ್ತು ಉರಗತಜ್ಞರಿಗೆ ವಿಷಯ ತಿಳಿಸಿದ ಮೇರೆಗೆ ಸ್ಥಳಕ್ಕೆ ತಕ್ಷಣ ಬಂದ ಉರಗತಜ್ಞರಾದ ಜಗದೀಶ ಮತ್ತು ಕೃಷ್ಣ ಸುರಕ್ಷಿತವಾಗಿ ಅದನ್ನು ಹಿಡಿದು ಮುತ್ತತ್ತಿ ಅರಣ್ಯ ಪ್ರದೇಶಕ್ಕೆ ಹೆಬ್ಬಾವನ್ನು ಬಿಟ್ಟರು. ನಂತರ ಜಗದೀಶ್ ಮಾತನಾಡಿ, ನಮ್ಮ ಹಲಗೂರು ಹೋಬಳಿ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಹೆಚ್ಚಾಗಿ ಹೆಬ್ಬಾವುಗಳು ಕಾಣಿಸಿಕೊಳ್ಳುತ್ತಿದ್ದು, ಅವುಗಳು ರೈತರು ಸಾಕಿದ ಆಡು, ಕುರಿ, ಮೇಕೆ ಮತ್ತು ಇತರೆ ಪ್ರಾಣಿಗಳನ್ನು ಮೊದಲು ಕಾಲನ್ನು ಹಿಡಿದು ನಂತರ ಅದನ್ನು ಸುತ್ತಿಕೊಂಡು ಅದರ ಪ್ರಾಣ ಹೋದ ನಂತರ ನುಂಗುತ್ತವೆ. ಆಹಾರದ ಕೊರತೆಯಿಂದ ಅವುಗಳು ಜಮೀನಿನ ಹತ್ತಿರ ಹೆಚ್ಚು ಓಡಾಡುತ್ತಿವೆ. ಇದುವರೆಗೂ 12ರಿಂದ 13 ಹೆಬ್ಬಾವುಗಳನ್ನು ಸುರಕ್ಷಿತವಾಗಿ ಹಿಡಿದು ಅರಣ್ಯ ಇಲಾಖೆಯವರ ಸಮ್ಮುಖದಲ್ಲಿ ಅರಣ್ಯ ಪ್ರದೇಶಕ್ಕೆ ಬಿಟ್ಟಿರುತ್ತೇವೆ. ನಾಗರಹಾವು, ಕೆರೆಹಾವು ಅಥವಾ ಇನ್ಯಾವುದೇ ತರಹದ ಹಾವುಗಳು ಇದ್ದರೂ ಸಹ ಅವುಗಳನ್ನು ಸಾಯಿಸಲು ಹೋಗಬೇಡಿ. ನಮಗೆ ವಿಷಯ ತಿಳಿಸಿದರೆ ತಕ್ಷಣ ನಾವು ಬಂದು ಯಾವುದೇ ಸಂಭಾವನೆ ಪಡೆಯದೆ ಸುರಕ್ಷಿತವಾಗಿ ನಾನಾಗಲಿ ಅಥವಾ ನನ್ನ ಸಹಪಾಠಿ ಕೃಷ್ಣನಾಗಲಿ ಬಂದು ಅವನ್ನು ಹಿಡಿದು ಕಾಡಿಗೆ ಬಿಡುತ್ತೇವೆ. ನಮಗೆ ದೂರವಾಣಿ ಕರೆ ಮಾಡಿ ತಿಳಿಸಿದರೆ ಸಾಕು ಎಂದು ತಿಳಿಸಿದರು.
ಬೇರೆ ಬೇರೆ ಥರ ಎಲ್ಲ ಪ್ರಾಬ್ಲಮ್ ನಮಗೆ ಇಲ್ಲಿ ಇರೋರ್ಗೆ ತುಂಬ ಅನಾನುಕೂಲವಾಗಿದೆ.
ಚಿರತೆ.
ಈಗ ನೋಡಿ, ಈಗ ಫೋನ್ ಮಾಡಿ ಈಗ ಒಂದು ಅರ್ಧ ಗಂಟೆ 1 ಅವರ್ ಆದ್ರೂ ಯಾರೂ ಇದ್ರ ಬಗ್ಗೆ ಗಮನನೇ ತಗೊಂಡಿಲ್ಲ.
2 ಅವರ್ ಅಂತ ಹೇಳಿ.
ಬೇರೆ ಬೇರೆ ಯಾವುದಾದ್ರೂ ಏನಾದರೂ ಒಂದು ಮಣ್ಣಿಂದು ಆಗಲಿ ಇನ್ನೊಂದಾಗಲಿ ಅಹಿತಕರ ಘಟನೆಗಳನ್ನು ರೈತರುಗಳಿಗೆ ಆಗಲಿ ನಮ್ಮಂಥ ಬಡವ್ರಿಗೆ ಯಾರಿಗೆ ಆದರೂ ಏನೇ ಪ್ರಾಬ್ಲಮ್ ಆದ್ರೂ ಇಮಿಡಿಯೇಟ್ ಬಂದು ರೆಸ್ಪಾನ್ಸ್ ಮಾಡಲ್ಲ.
ಅಹಿತಕರ ಘಟನೆ.
ಈಗ ಇಂಥವಕ್ಕೇನು ಬರಲಿಲ್ಲ ಅಂತಂದ್ರೆ ಮತ್ತೆ ಅವರು ಅಧಿಕಾರಿಗಳಿಗೆ ಒಂದು ಜವಾಬ್ದಾರಿ ಅನ್ನೋದು ಬೇಕು. ಬೇರೆದಕ್ಕೆ ಮಾತ್ರ ಓಡಿ ಓಡಿ ಬರ್ತಾರೆ ಇಲ್ಲಿಗೆ. ಇಂಥವಕ್ಕೆಲ್ಲ ಯಾರು ರೆಸ್ಪಾನ್ಸಿಬಲ್ ತಗೋತಾರೆ? ಮತ್ತೆ ಇದೆಲ್ಲ ಒಂದ್ ಸ್ವಲ್ಪ ಗಮನ ಹರಿಸಿ ಸ್ವಲ್ಪ ಇಲ್ಲಿರೋರ್ಗು ಅನಾನುಕೂಲ ಆಗದೆ ಇರೋ ತರ ಪ್ರಾಣಿಗಳಿಂದಾಗ್ಲಿ ಇನ್ನೊಂದಾಗ್ಲಿ ಸ್ವಲ್ಪ ಇದು ಮಾಡ್ಕೊಡ್ಬೇಕು.
ಆಮೇಲೆ ಮನೆ ಪಕ್ಕದಲ್ಲೇ ಅಂತ ಹೇಳೋ.